ದೇಶಭಕ್ತಿಯನ್ನ ಸಾಬೀತುಪಡಿಸುವಂತೆ ಭಾರತೀಯ ಮುಸ್ಲಿಮರನ್ನ ಹಿಂದುತ್ವ ಶಕ್ತಿಗಳು ಮತ್ತೆ ಪಾಕಿಸ್ತಾನಿ ಟ್ರೋಲ್ಗಳು ಪದೇ ಪದೇ ಕೇಳೋದು ಯಾಕೆ? ಒಂದು ಸಮುದಾಯದ ಅದೆಷ್ಟೋ ತ್ಯಾಗಗಳು ಬಹುಸಂಖ್ಯಾತರ ಪೂರ್ವಗ್ರಹವನ್ನ ಮೌನಗೊಳಿಸೋದಕ್ಕೆ ಸಾಕಾಗತ್ವಾ? ಕೋಮುವಾದಿ ನಿರೂಪಣೆಗಳು ಭಾರತೀಯ ಮುಸ್ಲಿಮರ ಗುರುತು ಮತ್ತೆ ನಿಶ್ಚಯ ಸತ್ಯವನ್ನ ಹೇಗೆ ವಿರೂಪಗೊಳಿಸತ್ವೆ? ರಾಷ್ಟ್ರ ನಿರ್ಮಾಣಕ್ಕೆ ಶತಮಾನಗಳಿಂದ ಭಾರತೀಯ ಮುಸ್ಲಿಮರ ಕೊಡುಗೆಯನ್ನ ಮುಖ್ಯಧಾರೆಯ ರಾಜಕೀಯ ಚರ್ಚೆ ಉದ್ದೇಶಪೂರ್ವಕವಾಗಿ ನಿರ್ಲಕ್ಷಿಸ್ತಾ ಇದೆಯಾ? ಭಾರತೀಯ ಮುಸ್ಲಿಮರ ಅಸಾಧಾರಣ ದೇಶಭಕ್ತಿಯ ಬಗ್ಗೆ ಇತಿಹಾಸ ಏನ್ ಹೇಳುತ್ತೆ? ಭಾರತೀಯ ಮುಸ್ಲಿಮರ ದೇಶಭಕ್ತಿಯ ಬಗ್ಗೆ ಪ್ರಶ್ನೆ ಮಾಡೋರು ಸ್ವತಃ ನಿರ್ಣಾಯಕ ಸಂದರ್ಭದಲ್ಲಿ ಈ ದೇಶದ ಜೊತೆಗೆ ಹೇಗ್ ನಡೆದುಕೊಂಡ್ರು? ವಿವಿಧತೆಯಲ್ಲಿ ಏಕತೆಯನ್ನ ಪ್ರತಿಪಾದಿಸುವಂತಹ ದೇಶದಲ್ಲಿ ಭಾರತೀಯ ಮುಸ್ಲಿಮರು ಇನ್ನೂ ಸಮಾನ ನಾಗರಿಕರ ಸ್ಥಾನಕ್ಕಾಗಿ ಯಾಕೆ ಹೋರಾಡಬೇಕಾಗಿದೆ? ಭಾರತದ ಮುಸ್ಲಿಮರನ್ನ ಪ್ರಶ್ನೆ ಮಾಡುವವರ ರಾಜಕೀಯ ಅದೆಷ್ಟು ದ್ವಂದ್ವದಿಂದ ತುಂಬಿದೆ, ಅದು ಎಂಥ ಕೆಟ್ಟ ರಾಜಕೀಯ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಮತ್ತೆ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತದೊಳಗೆ ಏನೇನಾಯಿತು ಅನ್ನೋದನ್ನ ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಭಾರತ ಪಾಕಿಸ್ತಾನ ಕ್ರಿಕೆಟ್ ಪಂದ್ಯದ ಸಮಯದಲ್ಲಿನೇ ತುಂಬಾ ಸಲ ಭಾರತೀಯ ಮುಸ್ಲಿಮರು ವಿಚಿತ್ರ ತಲ್ಲಣವನ್ನ ಎದುರಿಸುವಂತಹ ಸಂದರ್ಭ ಇದೆ. ಹಾಗಿರುವಾಗ ಎರಡೂ ದೇಶಗಳ ನಡುವಿನ ಸಶಸ್ತ್ರ ಸಂಘರ್ಷದ ಸಮಯದಲ್ಲಿ ಭಾರತೀಯ ಮುಸ್ಲಿಮರ ಕಷ್ಟ ಇನ್ನೆಷ್ಟು ತಲ್ಲಣದ್ದಾಗಿರಬಹುದು ಅನ್ನೋದನ್ನ ಯೋಚನೆ ಮಾಡಬೇಕಾಗತ್ತೆ. ಕಳೆದ ಕೆಲ ವಾರಗಳಲ್ಲಿ ನಡೆದಂತಹ ಒಂದಿಷ್ಟು ಘಟನೆಗಳನ್ನ ನೋಡಿದ್ರೆ ಭಾರತೀಯ ಮುಸ್ಲಿಮರು ಎಂಥ ಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಇಲ್ಲಿ ಮೊದಲನೇದಾಗಿ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತದ ನಿಲುವನ್ನ ಸಮರ್ಥವಾಗಿ ಮಂಡಿಸಿದ ಕರ್ನಲ್ ಸೋಫಿಯಾ ಖುರೇಶಿ ಮೆಚ್ಚುಗೆಗೆ ಪಾತ್ರ ಆದ್ರು. ಆದ್ರೆ ಅದರ ನಡುವೆನೆ ಬಿಜೆಪಿಯ ನಾಯಕ ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ ಅವರು ಸೋಫಿಯಾ ಅವರನ್ನ ಭಯೋತ್ಪಾದಕರ ಸಹೋದರಿ ಅಂತ ಹೇಳ್ಬಿಟ್ರು.
और जिन्होंने हमारी बेटियों के सिंदूर उजाड़े थे, वही कटे पिटे लोगों को हमने उन्हीं की बहन भेज करके उनकी ऐसी की तैसी करवाई। एक बार मोदी जी के लिए जोरदार ताली हो जाए। उन्होंने कपड़े उतार उतार के हमारे हिंदुओं को मारा और मोदी जी ने उनकी बहन को उनकी ऐसी की तैसी करने हमारे जहाज से उनके घर आए।
ಇನ್ನು ಎರಡನೇದಾಗಿ ಪೂಂಚ್ನ ನಿವಾಸಿ, ಅಲ್ಲಿನ ಗೌರವಾನ್ವಿತ ವ್ಯಕ್ತಿ ಖಾರಿ ಮೊಹಮ್ಮದ್ ಇಕ್ಬಾಲ್ ಅವರು ಪಾಕಿಸ್ತಾನಿ ಶೆಲ್ ದಾಳಿಗೆ ಬಲಿಯಾದಾಗ ಅವರನ್ನ ಭಾರತೀಯ ಸುದ್ದಿವಾಹಿನಿಗಳು ಭಯೋತ್ಪಾದಕ ಅಂತ ಸುದ್ದಿ ಮಾಡಿದ್ವು. ಮೂರನೇದಾಗಿ ಕೋಲ್ಕತ್ತಾದ ವೈದ್ಯರೊಬ್ಬರು ಗರ್ಭಿಣಿ ಮುಸ್ಲಿಂ ಮಹಿಳೆಗೆ ಚಿಕಿತ್ಸೆಯನ್ನ ನೀಡೋದಕ್ಕೆ ನಿರಾಕರಿಸಿದ್ರು. ಅಷ್ಟು ಮಾತ್ರ ಅಲ್ಲದೆ ಹಿಂದೂಗಳು ಅವ್ರ ಗಂಡನನ್ನ ಕೊಲ್ಲಬೇಕು ಅಂತ ಹೇಳಿದ್ರು.
ನಮ್ಮ ನಡುವೆನೆ ಹೇಗೆಲ್ಲ ಮುಸ್ಲಿಂ ದ್ವೇಷ ಹೆಡೆ ಆಡ್ತಾ ಇದೆ ಅನ್ನೋದ್ರ ಕೆಲವೇ ಕೆಲವು ತಾಜಾ ಉದಾಹರಣೆಗಳಿವು. ಇತ್ತೀಚಿನ ವಾರಗಳಲ್ಲಿ ಮುಸ್ಲಿಮರ ವಿರುದ್ಧ 100ಕ್ಕೂ ಹೆಚ್ಚು ದ್ವೇಷ ಘಟನೆಗಳು ನಡೆದಿವೆ ಅಂತ ನಾಗರಿಕ ಹಕ್ಕುಗಳ ರಕ್ಷಣಾ ಸಂಘದ ವರದಿಯೊಂದು ಹೇಳುತ್ತೆ. ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಧರ್ಮದ ಬಗ್ಗೆ ಕೇಳಿ ಹಿಂದೂಗಳನ್ನ ಕೊಂದ್ರು ಅನ್ನೋದು ನಿಜ, ಹೌದು. ಆದ್ರೆ ಅದರ ವಿರುದ್ಧ ಭಾರತ ನಡೆಸಿದಂಥ ಆಪರೇಷನ್ ಸಿಂಧೂರನ್ನ ಇಡೀ ದೇಶನೇ ಒಗ್ಗಟ್ಟಾಗಿ ಬೆಂಬಲಿಸಿತು. ಆದ್ರೂ ಪೆಹಲ್ಗಾಮ್ ದಾಳಿಯಲ್ಲಿ ಅನೇಕರು ಇಲ್ಲಿ ದೇಶದೊಳಗೆ ಮುಸ್ಲಿಂ ದ್ವೇಷವನ್ನ ಹರಡೋದಿಕ್ಕೆ ಬಳಸ್ಕೊಂಡ್ರು. ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕರಿಂದ ಹಿಂದೂಗಳನ್ನ ರಕ್ಷಿಸೋದಿಕ್ಕೆ ಪ್ರಯತ್ನಿಸಿದ ಕಾಶ್ಮೀರಿ ಸೈಯದ್ ಆದಿಲ್ ಹುಸೇನ್ ಹುತಾತ್ಮರಾದ್ರು. ಪಾಕಿಸ್ತಾನದ ಶೆಲ್ ದಾಳಿಯಲ್ಲಿ BSF sub inspector Mohammed Imtiaz ಹುತಾತ್ಮರಾದ್ರು. ಕಾಶ್ಮೀರದಲ್ಲಿ ದಂಗೆಕೋರರ ವಿರುದ್ಧ ಹೋರಾಡ್ತಾ ಭಾರತೀಯ ಸೇನೆಯ ಹವಿಲ್ದಾರ್ ಜುಂಟು ಅಲಿ ಶೇಖ್ ಹುತಾತ್ಮರಾದ್ರು. ಆದ್ರೆ ಮುಸ್ಲಿಂ ದ್ವೇಷವನ್ನ ಹರಡುವವರಿಗೆ ಅದೇ ಮುಸ್ಲಿಮರೇ ಈ ಯಾವ ತ್ಯಾಗಗಳು ಕೂಡ ನೆನಪಾಗ್ಲೇ ಇಲ್ಲ, ಮುಖ್ಯ ಆಗ್ಲೇ ಇಲ್ಲ. ಇನ್ನೂ ದುಃಖದ ಸಂಗತಿ ಹಾಗೆ ಕಟು ವಾಸ್ತವ ಏನು ಅಂತ ಅಂದ್ರೆ, ಎಷ್ಟೇ ಮುಸ್ಲಿಮರು ದೇಶಕ್ಕಾಗಿ ತಮ್ಮ ಪ್ರಾಣ ತ್ಯಾಗ ಮಾಡಿದ್ರು ಈ ದ್ವೇಷ ಹರಡುವಂಥ ಮಂದಿಗೆ ಅದು ಕಾಣಿಸೋದಿಲ್ಲ. ಮತ್ತೆ ಮುಸ್ಲಿಮರನ್ನ ಯಾವತ್ತಿಗೂ ಕೂಡ ಈ ದೇಶದ ಸಮಾನ ನಾಗರಿಕರು ಅಂತ ಅವರು ಭಾವಿಸೋದಿಕ್ಕೆ ರೆಡಿ ಇಲ್ಲ. ಇದು ಇಲ್ಲಿನ ಕಥೆಯಾದ್ರೆ, ಇನ್ನು ಮತ್ತೊಂದು ಕಡೆಗೆ ಪಾಕಿಸ್ತಾನ ಮೂಲದ ಟ್ರೋಲರ್ಗಳಿಂದಲೂ ಕೂಡ ಭಾರತೀಯ ಮುಸ್ಲಿಮರು ದ್ವೇಷದ ಟೀಕೆಗಳನ್ನೇ ಎದುರಿಸಬೇಕಾಯ್ತು. ಅವರಲ್ಲಿ ಕೆಲವರು ಭಾರತೀಯ ಮುಸ್ಲಿಮರ ಬಗ್ಗೆ ಮುರ್ತದ್ ಅನ್ನುವಂಥ ಒಂದು ಪದಗಳನ್ನ ಬಳಸಿದ್ರು. ಇದು ಇಸ್ಲಾಂ ತೊರೆದಂಥ ಮುಸ್ಲಿಮರ ಬಗ್ಗೆ ಸಾಮಾನ್ಯವಾಗಿ ಬಳಸುವಂಥ ಪದ. ಇನ್ನೂ ಕೆಲವು ಪಾಕಿಸ್ತಾನಿಗಳು ಭಾರತದಲ್ಲಿ ಮುಸ್ಲಿಮರ ಮೇಲಿನ ದಾಳಿಯ ಬಗ್ಗೆ ಬಹಳ ಸಂಭ್ರಮ ತೋರಿಸಿದ್ರು. ಹಾಗೆ ನೋಡಿದ್ರೆ ಇದೆಲ್ಲ ತೀರಾ ಏನು ಹೊಸದಲ್ಲ. ಭಾರತದಲ್ಲಿ ಮುಸ್ಲಿಮರ ವಿರುದ್ಧ ಯಾವುದೇ ಗುಂಪು ಹತ್ಯೆ ಅಥವಾ ದ್ವೇಷಾಪರಾಧ ನಡೆದ್ರೆ ಪಾಕಿಸ್ತಾನ ಮೂಲದ ಮತಾಂಧ ಟ್ರೋಲ್ಗಳು thank you Jinnah ಅನ್ನೋ ಮೂಲಕ ದ್ವೇಷಕ್ಕಾರ್ಥ ತೃಪ್ತಿ ಪಡೋದು ಸಾಮಾನ್ಯನೇ ಆಗ್ಬಿಟ್ಟಿದೆ. ಜಿನ್ನಾ ಅವರನ್ನೇ ಉಲ್ಲೇಖ ಮಾಡಿ ಇದೇ ಪಾಕಿಸ್ತಾನಿ ಟ್ರೋಲ್ಗಳು ಭಾರತೀಯ ಮುಸ್ಲಿಮರ ವಿರುದ್ಧ ಮತ್ತೂ ಒಂದು ಬಾಣವನ್ನ ತೂರ್ಬಿಡೋದಿದೆ. ಅದು ಪಾಕಿಸ್ತಾನವನ್ನ ವಿರೋಧಿಸುವಂತಹ ಮುಸ್ಲಿಮರು ತಮ್ಮ ಉಳಿದ ಜೀವನವನ್ನ ಭಾರತಕ್ಕೆ ನಿಷ್ಠೆ ಸಾಬೀತು ಮಾಡೋದ್ರಲ್ಲಿನೇ ಕಳೀತಾರೆ ಅನ್ನೋದು. ಜಿನ್ನಾ ಹಾಗೆ ಯಾವತ್ತೂ ಕೂಡ ಹೇಳಿರಲಿಲ್ಲ ಅನ್ನೋದು ಬಹಳ ಸ್ಪಷ್ಟ ಇದೆ. ಅವ್ರು ಆ ರೀತಿ ಹೇಳಿದಂಥ ಉಲ್ಲೇಖ ಎಲ್ಲಿಯೂ ಇಲ್ಲ ಅನ್ನೋದನ್ನ ವಿದ್ವಾಂಸರು ಕಂಡುಕೊಂಡಿದ್ದಾರೆ. ಜಿನ್ನಾ ಅವರ ಭಾಷಣಗಳು, ಪತ್ರಗಳು ಅಥವಾ ಸಾರ್ವಜನಿಕ ಹೇಳಿಕೆಗಳು ಯಾವುದರಲ್ಲೂ ಕೂಡ ಅವರು ಈ ರೀತಿ ಹೇಳಿದ್ದಿಲ್ಲ. ಆ ಅವಧಿಯ ಬಗ್ಗೆ ಬರೆದವರಾದಂಥ ಆಯೇಷಾ ಜಲಾಲ್, ಇಷ್ತಿಯಾಕ್ ಅಹಮದ್ ಅವರಂಥ ಪ್ರಮುಖ ವಿದ್ವಾಂಸರು ಕೂಡ ಅಂಥ ಉಲ್ಲೇಖವನ್ನ ಮಾಡಿಲ್ಲ. ಪಾಕಿಸ್ತಾನಿ ರಾಷ್ಟ್ರೀಯವಾದಿಗಳು ಮತ್ತೆ ಇಲ್ಲಿನ ಹಿಂದುತ್ವವಾದಿಗಳು ಭಾರತೀಯ ಮುಸ್ಲಿಮರ ಬಗ್ಗೆ ಹೇಳುವಂಥ ಯಾವುದಕ್ಕೂ ಆಧಾರಗಳಿಲ್ಲ. ಅದು ಅವರ ಪೂರ್ವಗ್ರಹ ಮತ್ತೆ ತಪ್ಪು ಕಲ್ಪನೆಗಳ ಪರಿಣಾಮ ಮಾತ್ರನೇ. ಅವ್ರು ತಮ್ಮದೇ ಆದಂತಹ ಗುರುತಿನ ಅಭದ್ರತೆಯಿಂದ ಬಳಲ್ತಾ ಇದ್ದಾರೆ ಅನ್ನೋದು ಕೂಡ ಸ್ಪಷ್ಟ. ಹಿಂದೂ ಹಬ್ಬಗಳ ಸಮಯದಲ್ಲಿ ಮಸೀದಿಗಳ ಮುಂದೆ ವಿಕೃತ ನೃತ್ಯ ಮಾಡುವಂತ ಹಿಂದುತ್ವದ ಜನರಿಗೂ ಹಾಗೆ ಭಾರತೀಯ ಮುಸ್ಲಿಂ ಕೊಲೆಯಾದ್ರೆ thank you Jinnah ಅಂತ ಹೇಳೋರ್ಗೂ ಯಾವುದೇ ವ್ಯತ್ಯಾಸನೇ ಇಲ್ಲ. ಅವರಿಬ್ರು ತಮ್ಮದೇ ಗುರುತಿನ ಅಭದ್ರತೆಯಿಂದ ಬಳಲ್ತಾ ಇರೋರೇ ಆಗಿದ್ದಾರೆ. ಕಟು ಸತ್ಯ ಏನಂದ್ರೆ, ಹಿಂದುತ್ವ ಬೆಂಬಲಿಗರು ಮತ್ತೆ ಪಾಕಿಸ್ತಾನಿ ಉಗ್ರ ರಾಷ್ಟ್ರೀಯವಾದಿಗಳು ಇಬ್ರು ಭಾರತೀಯ ಮುಸ್ಲಿಮರನ್ನ ಅರ್ಥ ಮಾಡ್ಕೊಳ್ಳೋದಿಕ್ ಸಾಧ್ಯನೇ ಇಲ್ಲ. ಅವ್ರು ತಮ್ಮದೇ ಆದಂಥ ಬಹುಸಂಖ್ಯಾತ ದೃಷ್ಟಿಕೋನಗಳ ಆಧಾರದ ಮೇಲೆ ಭಾರತೀಯ ಮುಸ್ಲಿಮರ ಬಗ್ಗೆ ಬರೀ ಊಹೆ ಮಾಡ್ಕೊಳ್ತಾರೆ.
ಮುಸ್ಲಿಮರು ಸ್ವಂತ ಗುರುತನ್ನ ಸಂಪೂರ್ಣವಾಗಿ ಬಿಟ್ಟು ತಮ್ಮ ದೃಷ್ಟಿಕೋನವನ್ನ ಸಂಪೂರ್ಣವಾಗಿ ಒಪ್ಪಬೇಕು ಅಂತ ಇಲ್ಲಿನ ಹಿಂದುತ್ವದ ಜನ ಒತ್ತಾಯ ಮಾಡ್ತಾರೆ. ಮತ್ತೊಂದ್ ಕಡೆಗೆ ಪಾಕಿಸ್ತಾನಿ ರಾಷ್ಟ್ರೀಯವಾದಿಗಳು ಭಾರತೀಯ ಮುಸ್ಲಿಮರನ್ನ ಹಿಂದುತ್ವದ್ದೇ ಭಾಗ ಅನ್ನುವಂತೆ ನೋಡ್ತಾರೆ. ಅಂದ್ರೆ ಒಟ್ಟಾರೆ ಭಾರತೀಯ ಮುಸ್ಲಿಮರ ದೇಶಭಕ್ತಿ ಇಲ್ಲಿ ಯಾರಿಗೂ ಅರ್ಥ ಆಗೋದೇ ಇಲ್ಲ. ಇದಕ್ಕೆ ಹೈದರಾಬಾದ್ ಸಂಸದ ಅಜಾದುದ್ದೀನ್ ಓವೈಸಿ ಅವರ ದೃಷ್ಟಿಕೋನಕ್ಕಿಂತ ಹೆಚ್ಚಿನದು ಬೇರೆ ಏನ್ ಬೇಕಾಗಿಲ್ಲ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ನಡೆದಂಥ ರ್ಯಾಲಿಗಳಲ್ಲಿ ಅವರು ಪಾಕಿಸ್ತಾನ್ ಮುರ್ದಾಬಾದ್ ಅಂತ ಹೇಳಿದ್ರು. ಹಾಗೆ ಹೇಳೋವರೆಗೂ ಓವೈಸಿ ಅವರನ್ನ ಹಿಂದುತ್ವದ ಮಂದಿ ದ್ವೇಷದಿಂದಾನೇ ನೋಡ್ತಾ ಇದ್ರು. ಆದ್ರೆ ಅವ್ರ ಆ ಮಾತಿಗೆ ಹಿಂದುತ್ವ ಪರ ಪಕ್ಷಗಳಿಂದಲೇ ಬೆಂಬಲ ಬಂತು. ಅದೇ ಹೊತ್ತಿನಲ್ಲಿ ಪಾಕಿಸ್ತಾನಿ ರಾಷ್ಟ್ರೀಯವಾದಿಗಳು ಓವೈಸಿ ಅವರನ್ನ ಮುರ್ತದ್ ಅಂತ ಕರೆದ್ರು. ಅವರನ್ನ ಗುಪ್ತ ಹಿಂದೂ ಅಂತ ಕರೆಯುವಂತ ಹಂತಕ್ಕೂ ಹೋದ್ರು. ಭಾರತೀಯ ಮುಸ್ಲಿಮರ ದೇಶಭಕ್ತಿ ಈ ಹಿಂದುತ್ವ ಮತ್ತೆ ಪಾಕಿಸ್ತಾನದ ಕಲ್ಪನೆಗೂ ಮುಂಚೆನೆ ಇತ್ತನ್ನೋದು ಇವರಿಗೂ ಅರ್ಥ ಆಗೋದಿಲ್ಲ, ಮತಾಂಧ ಪಾಕಿಸ್ತಾನಿಗಳಿಗೂ ಕೂಡ ಅರ್ಥ ಆಗೋದಿಲ್ಲ. ಒಂದು ಕಥೆ ಇದೆ, ಅದು ಕೇರಳದಲ್ಲಿ ಪ್ರಚಲಿತ ಇರುವಂತಹ ಕಥೆ. ಇಸ್ಲಾಂ ಈ ಉಪಖಂಡಕ್ಕೆ ಮೊದಲು ಬಂದದ್ದೇ ಕೇರಳದ ನೆಲದಲ್ಲಿ ಅಂತ ಇತಿಹಾಸ ಹೇಳುತ್ತೆ. ಕೇರಳದ ರಾಜನ ಬಗ್ಗೆ ಇರುವಂತಹ ಕಥೆ ಅದು. ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಕ್ರೂರ ಪೋರ್ಚುಗೀಸ್ ಆಕ್ರಮಣಕಾರರ ಬೆದರಿಕೆ ದೊಡ್ಡ ಮಟ್ಟದಲ್ಲಿ ಕಾಣಿಸ್ಕೊಂಡಂತಹ ಸಮಯ ಅದಾಗಿತ್ತು. ಪೋರ್ಚುಗೀಸರು ಹೋದಲ್ಲೆಲ್ಲ ಹತ್ಯಾಕಾಂಡಗಳನ್ನ ನಡೆಸ್ತಾ ಇದ್ರು, ದೇವಾಲಯಗಳು ಮತ್ತೆ ಮಸೀದಿಗಳನ್ನ ನಾಶ ಮಾಡ್ತಾ ಇದ್ರು. ಆಗ ಕೇರಳದ ಮಲಬಾರ್ ಪ್ರದೇಶವನ್ನ ಹಿಂದೂ ರಾಜ ಜಾಮೋರಿನ್ ಆಳ್ತಾ ಇದ್ದ. ಮಲಬಾರ್ನ ಮುಸ್ಲಿಂ ಉಲೇಮಾ ಪೋರ್ಚುಗೀಸರ ವಿರುದ್ಧ ಜಿಹಾದನ್ನ ಘೋಷಿಸಿ ಮುಸ್ಲಿಮರು ಹಿಂದೂ ರಾಜ ಜಾಮೋರಿನ್ ನೇತೃತ್ವದಲ್ಲಿ ಹೋರಾಡೋದಕ್ಕೆ ಸೂಚಿಸಿದ್ರು. ಹಿಂದೂ ರಾಜನನ್ನ ಆಗ ಜಿಹಾದ್ನ ನಾಯಕನನ್ನಾಗಿ ಮಾಡಲಾಗಿತ್ತು ಅನ್ನೋದು ಇಲ್ಲಿ ಗಮನಾರ್ಹ. ಜಾಮೋರಿನ್ ನ್ಯಾಯದ ಹಾದಿಯಲ್ಲಿ ನಡೆಯುವ ಮತ್ತೆ ಬುದ್ಧಿವಂತ ರಾಜನಾಗಿದ್ದ, ಮತ್ತೆ ಅಂಥ ಯುದ್ಧದ ಮುಂದಾಳತ್ವವನ್ನು ವಹಿಸಬಲ್ಲಂಥ ಅರ್ಹತೆಯನ್ನ ಹೊಂದಿದ. ಪೋರ್ಚುಗೀಸರು ಅರಬ್ ಮೂಲದ ಮುಸ್ಲಿಮರನ್ನ ರಾಜ್ಯದಿಂದ ಹೊರ ಹಾಕಬೇಕು ಅಂತ ಒತ್ತಾಯಿಸಿ ಜಾಮೋರಿನ್ಗೆ ಬೆದರಿಕೆಯನ್ನ ಹಾಕಿದ್ರು ಅಂತ ಹೇಳಲಾಗತ್ತೆ. ಆದ್ರೆ ಜಾಮೋರಿನ್ ಈ ಮುಸ್ಲಿಮರು ಹೊರಗಿನವರಲ್ಲ, ಸ್ಥಳೀಯರು ಮತ್ತೆ ಅವರನ್ನ ಹೊರ ಹಾಕುವಂತ ಪ್ರಶ್ನೆನೇ ಇಲ್ಲ ಅಂತ ಉತ್ತರಿಸ್ದ ಅಂತ ಹೇಳಲಾಗುತ್ತೆ. ಹಿಂದುತ್ವ ಅಥವಾ ಪಾಕಿಸ್ತಾನ ಎರಡು ಹುಟ್ಟಿಯೇ ಇರದಂಥ ಕಾಲ ಅದು. ಆಗಿನಿಂದ 1857ರ ಮೊದಲ ಸ್ವಾತಂತ್ರ್ಯ ಹೋರಾಟ ಮತ್ತೆ ಅದಾದ ನಂತರ ಕಾಂಗ್ರೆಸ್ ನೇತೃತ್ವದ ಸ್ವತಂತ್ರ ಹೋರಾಟದವರೆಗೆ ಅನೇಕ ಭಾರತೀಯ ಮುಸ್ಲಿಮರು ಅಂಥದೇ ಅಸಾಮಾನ್ಯ ದೇಶ ಪ್ರೇಮವನ್ನ ತೋರಿಸಿದ್ದಾರೆ. ಆ ದೇಶ ಪ್ರೇಮ ಅವರ ನಂಬಿಕೆಯಿಂದ ಹುಟ್ಕೊಂಡಿದ್ದಾಗಿದೆ. ಅದು ಇವತ್ತಿಗೂ ಕೂಡ ಹಾಗೇನೆ ಉಳ್ಕೊಂಡಿದೆ. ದೇಶಾದ್ಯಂತ ಮಸೀದಿಗಳಲ್ಲಿ ಶುಕ್ರವಾರದ ಪ್ರಾರ್ಥನೆ ಸಮಯದಲ್ಲಿ ಅಲ್ಲಾಹನು ನಮ್ಮ ದೇಶವನ್ನ ರಕ್ಷಿಸಲಿ ಮತ್ತೆ ಅಲ್ಲಾಹನು ನಮ್ಮ ದೇಶದಲ್ಲಿ ಶಾಂತಿಯಿಂದ ಇರುವಂತೆ ಮಾಡಲಿ ಅನ್ನುವಂಥ ದುವಾಗಳನ್ನ ಹೇಳಲಾಗುತ್ತೆ. ಅಲ್ಲಿ ಹಾಜರಿರುವ ಎಲ್ಲರೂ ಮುಸ್ಲಿಮರಾಗಿರುವರಲ್ಲಿ ಹಾಗೇನೆ ಹೇಳಲಾಗುತ್ತೆ ಅಂತ ಅಂದ್ರೆ ಬಹುಸಂಖ್ಯಾತರ ಒಪ್ಪಿಗೆಯನ್ನ ಗಳಿಸೋದಿಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ಬಹಳ ಸ್ಪಷ್ಟವಾದ ಸಂಗತಿ ಅಂದ್ರೆ ಭಾರತೀಯ ಮುಸ್ಲಿಮರಿಗೆ ಯಾರಿಂದಾನೂ ಇಲ್ಲಿ ರಾಷ್ಟ್ರೀಯತೆ ಅಥವಾ ಧರ್ಮದ ಪ್ರಮಾಣ ಪತ್ರಗಳ ಅಗತ್ಯ ಇಲ್ಲ ಅನ್ನೋದು. ಇಲ್ಲಿ ಮುಸ್ಲಿಮರ ದೇಶಭಕ್ತಿ ಪ್ರಶ್ನೆ ಮಾಡುವಂತ ಹಿಂದುತ್ವ ಪಡೆ ಈ ದೇಶದ ಸ್ವತಂತ್ರ ಹೋರಾಟ ನಡೆಯುವಾಗ ಎಲ್ಲಿತ್ತು ಅನ್ನೋದು ಇತಿಹಾಸದಲ್ಲೇ ದಾಖಲಾಗಿದೆ. ಹೇಗೆ ಹಿಂದುತ್ವ ನಾಯಕರು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಲಿಲ್ಲ, ಅದು ಮಾತ್ರ ಅಲ್ಲದೆ ಅವರು ಪರೋಕ್ಷವಾಗಿ ಹೇಗೆಲ್ಲ ಬ್ರಿಟಿಷರಿಗೆ ನೆರವಾದ್ರು ಅನ್ನೋದು ಬಹಳ ವಿವರವಾಗಿಯೇ ಅದರಲ್ಲಿ ದಾಖಲಾಗಿದೆ. ಈಗ ನಮ್ಮ ಮಹಾನಾಯಕರು ಅಂತ ಹಿಂದುತ್ವ ಪಡೆ ಆರಾಧಿಸುವವರು ಈ ದೇಶವನ್ನ ಲೂಟಿ ಮಾಡಿದ ಬ್ರಿಟಿಷರಿಗೆ ನೀವು ಹೇಳ್ದ ಹಾಗೆ ಮಾಡ್ತೀವಿ ಅಂತ ಕ್ಷಮಾಪಣೆ ಪತ್ರ ಬರೆದು ಅವ್ರು ಕೊಟ್ಟ ಪಿಂಚಣಿಯನ್ನ ಪಡೆದು ಬದುಕಿದ್ದವರು ಅನ್ನೋದೇನೆ ವಾಸ್ತವ. ಈ ದೇಶಕ್ಕೆ ಸ್ವತಂತ್ರ ಬಂದಿದ್ದು ಇಲ್ಲಿನ ಸಾಮಾನ್ಯ ಹಿಂದೂಗಳು ಮತ್ತೆ ಮುಸ್ಲಿಮರು ಒಟ್ಟಾಗಿ ಮಾಡಿದಂತ ಹೋರಾಟದಿಂದಾಗಿ. ಆದ್ರೆ ಈಗ ದೇಶದ ಗಡಿಯಲ್ಲಿ ಪಾಕಿಸ್ತಾನಿ ಶೆಲ್ ದಾಳಿಯಲ್ಲಿ ಬಲಿಯಾಗೋರು ಕೂಡ ಇದೇ ಭಾರತೀಯ ಮುಸ್ಲಿಮರು, ಹಾಗೆ ದೇಶದೊಳಗೆ ಹಿಂದುತ್ವ ಗೂಂಡಾಗಳಿಂದ ದ್ವೇಷಾಪರಾಧಗಳಿಗೆ ಬಲಿಯಾಗೋರು ಕೂಡ ಇದೇ ಭಾರತೀಯ ಮುಸ್ಲಿಮರು. ಪೊಲೀಸರಿಂದ ಕಿರುಕುಳ ಗುರಿಯಾಗುವಂತ ಪ್ರೊಫೆಸರ್ ಅಲಿ ಖಾನ್ ಮೊಹಮ್ಮದಾಬಾದ್, ಉಮರ್ ಖಾಲಿದ್ರಂತಹ ಅನೇಕರು ಇದೇ ಭಾರತೀಯ ಮುಸ್ಲಿಮರು. ಭಾರತೀಯ ಮುಸ್ಲಿಮರು ಈ ದೇಶಕ್ಕಾಗಿ ಸೇವೆ ಸಲ್ಲಿಸ್ತಾನೆ ಇರ್ತಾರೆ, ಈ ದೇಶವನ್ನ ಕಟ್ಟುತ್ತಾನೆ ಇರ್ತಾರೆ, ಜೊತೆಗೆ ಬಲಿಯಾಗ್ತಾನೆ ಇರ್ತಾರೆ, ಕಿರುಕುಳವನ್ನ ಅನುಭವಿಸ್ತಾನೆ ಇರ್ತಾರೆ, ನಿರಾಧಾರ ಆರೋಪಗಳಿಗೆ ತುತ್ತಾಗ್ತಾನೆ ಇರ್ತಾರೆ. ಆದ್ರೆ ಈ ನೆಲದ ಬಗೆಗಿನ ಅವರ ಗೌರವವನ್ನ, ಅವ್ರ ದೇಶಭಕ್ತಿಯನ್ನ ಮುಸ್ಲಿಂ ದ್ವೇಷ ಹರಡುವಂತ ಈ ಮಂದಿ ಅರ್ಥ ಮಾಡ್ಕೊಳ್ಳೋದಿಕ್ ಸಾಧ್ಯನೇ ಇಲ್ಲ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.